ರೇಡಿಯೋ Siddhartha ಕೇಳುಗ ಮಿತ್ರರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ಶ್ವೇತಾ. ಇದೇ ನವೆಂಬರ್ ತಿಂಗಳ 8ರಂದು ವಿಶ್ವ ರೇಡಿಯಾಲಜಿ ದಿನವನ್ನ ಆಚರಿಸಲಾಯಿತು. ಅದರ ಪ್ರಯುಕ್ತ ಡೆಂಟಲ್ ರೇಡಿಯಾಲಜಿ ಅಂದ್ರೆ ದಂತಗಳಿಗೆ ಸಂಬಂಧಪಟ್ಟ ಹಾಗೆ ವಿಕಿರಣ ಶಾಸ್ತ್ರದ ಬಗ್ಗೆ ಮಾತನಾಡಲು ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ಸುಚೇತಾ ಅವರು ಇದ್ದಾರೆ. ಮೊದಲಿಗೆ ಅವರಿಗೆ ಸ್ಟುಡಿಯೋಗೆ ಸ್ವಾಗತ. ಡಾಕ್ಟರ್ ನಮಸ್ಕಾರ.
ನಮಸ್ತೆ ಶ್ವೇತಾ ಅವರೇ.
ಸುಚೇತಾ ಅವರು ಸಿದ್ಧಾರ್ಥ ದಂತ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ದಂತವೈದ್ಯರು. ಡಾಕ್ಟರ್, ಈಗ ನಮಗೆ ಎಕ್ಸ್ರೇ ತೆಗೆಯೋದು ವಿಕಿರಣಶಾಸ್ತ್ರದ ಬಗ್ಗೆ ಅಂತ ಹೇಳಿದ್ರೆ ಎಕ್ಸ್ರೇ ಅಂತನೋ ಕಾನ್ಸೆಪ್ಟ್ ಇದೆ. ಸಾಮಾನ್ಯವಾಗಿ ಕೇಳುಗರು ಕೂಡ ಅದೇ ಥರ ಭಾವಿಸಿರ್ತಾರೆ. ಎಕ್ಸ್ರೇ ಅಂತನ್ನೋದು ದೇಹದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಏನಾದರೂ ಸಮಸ್ಯೆ ಉಂಟಾದಾಗ ಪರೀಕ್ಷೆ ಮಾಡಲಿಕ್ಕೆ ಬಳಸ್ತಾರೆ ಅಂತನ್ನೋದು ಗೊತ್ತು. ಆದರೆ ಈ ಹಲ್ಲುಗಳಿಗೂ ಏನಾದರೂ ಸಮಸ್ಯೆ ಉಂಟಾದಾಗ ಎಕ್ಸ್ರೇ ತೆಗೆಸ್ಕೋಬೇಕಾದಂತಹ ಅವಶ್ಯಕತೆ ಇದೆಯಾ?
ಮೊದಲನೇದಾಗಿ ರೇಡಿಯೋ Siddhartha ಕೇಳುಗರಿಗೆ ಹಾಗೂ ಶ್ವೇತಾ ಅವರಿಗೆ ನನ್ನ ನಮಸ್ಕಾರಗಳು. ನಿಮ್ಮ ಪ್ರಶ್ನೆಗೆ ಹೌದು, ನಾವು ಈಗ ನಮ್ಮ ಹಲ್ಲುಗಳ ಸಮಸ್ಯೆಗೂ ಕ್ಷಕಿರಣಗಳು ಅಂದರೆ ಎಕ್ಸ್ರೇಗಳು ಬೇಕು. ಎಕ್ಸ್ರೇ ಅವಶ್ಯಕತೆ ಇದೆ. ಏಕೆಂದರೆ ಬಾಯಿ ಒಳಗಡೆ ಸ್ವಲ್ಪ ಮಟ್ಟಕ್ಕೆ ನಮಗೆ ಕಾಣಿಸುತ್ತೆ, ಆದರೆ ಎಷ್ಟು ಸಮಸ್ಯೆ ಇದೆ, ಎಷ್ಟು ಆಳವಾಗಿ ಆ ಸಮಸ್ಯೆ ಸ್ಪ್ರೆಡ್ ಆಗಿದೆ ಅಥವಾ ಇದೆ ಅಂತ ತಿಳ್ಕೊಳೋದಕ್ಕೋಸ್ಕರ ನಾವು ಎಕ್ಸ್ರೇ ತೆಗಿಲೇಬೇಕಾಗತ್ತೆ. ಈಗ ಬರೀ ಹಲ್ಲಲ್ಲಿ ಅಷ್ಟೇ ಅಲ್ಲ, ಹಲ್ಲಿ ಸುತ್ತ ಮೂಳೆನೂ ಇದೆ. ಮೂಳೆಗೆ ಏನಾದರೂ ಇನ್ಫೆಕ್ಷನ್ ಅಥವಾ ಬೇರೆ ಇನ್ನೇನಾದರೂ ಸಮಸ್ಯೆ ಆದ್ರೂ ನಮಗೆ ಅದನ್ನು ಡಯಾಗ್ನೋಸ್ ಮಾಡೋದಕ್ಕೆ ನಾವು ಎಕ್ಸ್ರೇ ತೆಗಿಲೇಬೇಕಾಗ್ತದೆ.
ಹಲ್ಲಿಗೆ ಸಂಬಂಧಪಟ್ಟ ಹಾಗೆ ಅಂದರೆ ಹಲ್ಲಿನ ಹಿಂಭಾಗದಲ್ಲಿ ಮೂಳೆಗಳಿರುತ್ತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಸಮಸ್ಯೆಗಳಿದ್ದಾಗ ಎಕ್ಸ್ರೇ ಬೇಕಾಗತ್ತೆ.
ಹೌದು, ಹೌದು, ಕರೆಕ್ಟ್.
ಡಾಕ್ಟರ್, ಸಾಮಾನ್ಯವಾಗಿ ಸಾಮಾನ್ಯರಲ್ಲಿ ಒಂದು ಅದು ಮಿತ್ತಂತನೂ ಹೇಳ್ಬೋದು, ತಪ್ಪು ಕಲ್ಪನೆ ಅಂತ ಹೇಳ್ಬೋದು. ಎಕ್ಸ್ರೇ ತೆಗ್ಸೋದು ದೇಹಕ್ಕೆ ಅಪಾಯ ಉಂಟು ಮಾಡುತ್ತೆ, ಅದರಿಂದ ಏನೋ ಸಮಸ್ಯೆ ಆಗ್ಬೋದು, ಪದೇ ಪದೇ ಅದನ್ನ ತೆಗೆಸ್ಬಾರ್ದು ಅಂತ ಕೆಲವರೆಲ್ಲ ಅಂದ್ಕೊಳ್ತಿರ್ತಾರೆ ಅಥವಾ ಕಲ್ಪನೆ ಇರುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಅದಕ್ಕೆ ನೀವೇನು ಹೇಳ್ತೀರಿ?
ಹೌದು, ಕರೆಕ್ಟು. ಅದು ಸಾಮಾನ್ಯ ಜನರಲ್ಲಿ ಇದು ಯೋಚನೆ ಇದ್ದೇ ಇರುತ್ತೆ. ಪದೇ ಪದೇ ಎಕ್ಸ್ರೇ ತೆಗೆಸ್ಕೊಳೋದ್ರಿಂದ ಅದು ಹಾನಿಕರನೇ. ನಾವೇನು ಕ್ಷಕಿರಣ ಅಂತ ಹೇಳ್ತೀವಲ್ಲ, ಅದು ನಮ್ಮ ದೇಹದಲ್ಲಿ ಕೆಲವೊಂದು ಬದಲಾವಣೆಗಳು ಮಾಡುತ್ತೆ.
ಹ್ಮ್ ಹ್ಮ್
ಅದು ಯಾವಾಗ ಅಂತಂದರೆ ಅತಿಯಾಗಿ ಅದಕ್ಕೆ ಎಕ್ಸ್ಪೋಸ್ ಆದಾಗ, ಅತಿಯಾಗಿ ಅದು ನಮ್ಮ ಮೇಲೆ ಬಿದ್ದಾಗ, ಇಷ್ಟು ಇಷ್ಟು ಡೋಸೇಜ್ವರೆಗೂ ತಡ್ಕೋಬಹುದು ಅಥವಾ ತಗೋಬಹುದು ಅಂತ ಕೆಲವೊಂದು ರೂಲ್ಸ್ ಇದೆ.
ಹ್ಮ್
ಅದನ್ನು ಮೀರಿ ಏನಾದರೂ ಯಾವುದೇ ಪ್ರಾಣಿ ಆಗಲಿ ಅಥವಾ ಮನುಷ್ಯ ದೇಹದ ಮೇಲೆ ಕ್ಷಕಿರಣಗಳು ಬಿದ್ದವು ಅಂತಂದರೆ ಹಾನಿಕರ ಉಂಟಾಗೇ ಆಗುತ್ತೆ. ಆದರೆ ನಮಗೆ ನಾವೆಲ್ಲ ಯೂಸ್ ಮಾಡ್ತಿರೋದು ಡಯಾಗ್ನೋಸ್ಟಿಕ್ ಎಕ್ಸ್ರೇ ಅಂತ ಹೇಳ್ತೀವಿ.
ಹ್ಮ್.
ಅಂದರೆ ಅದರದ್ದು ಪ್ರಮಾಣ ತುಂಬ ಕಡಿಮೆ. ಅದು ಮಾನವನ ದೇಹ ಎಷ್ಟು ತೊಡ್ಕೊಳಕ್ಕಾಗುತ್ತೋ ಅಷ್ಟೇ ಅಷ್ಟು ಅದಕ್ಕಿಂತ ಕಡಿಮೆ ಡೋಸೇಜ್ ಇರೋ ಎಕ್ಸ್ರೇಗಳನ್ನ ನಾವು ಮಾಡ್ತೀವಿ. ಅದರಲ್ಲೂ ದಂತ ಅದೇ ಹಲ್ಲಿನ ಟ್ರೀಟ್ಮೆಂಟಲ್ಲಂತೂ ತುಂಬಾ ಕಡಿಮೆ ಡೋಸೇಜ್ ಇರುತ್ತೆ. ಸೊ ಯಾರೂ ಭಯ ಪಡೋ ಅವಶ್ಯಕತೆ ಇಲ್ಲ. ಆಮೇಲೆ ಯಾರು ಅನ್ನೆಸೆಸರಿಯಾಗಿ, ಅಂದರೆ ಸುಮ್ಮನೆ ಅನವಶ್ಯಕವಾಗಿ ಯಾರು ಎಕ್ಸ್ರೇನ ನಾವು ಹೇಳಲ್ಲ, ಎಕ್ಸ್ರೇ ತೆಗೆಸ್ಕೊಂಬನ್ನಿ ಅಂತ. ಅದು ಬೇಕಾಗಿರುತ್ತೆ. ಹಲ್ಲಲ್ಲಿ ಏನು ಸಮಸ್ಯೆ ಇದೆ ಅಂತೇಳಿ ನೋಡೋದಕ್ಕೆ ಅಥವಾ ಮುಂದೆ ನಾವೇನು ಟ್ರೀಟ್ಮೆಂಟ್ ಕೊಡ್ಬೋದು ಅಂತ ಪ್ಲ್ಯಾನ್ ಮಾಡೋದಕ್ಕೆ ಎಕ್ಸ್ರೇ ಅವಶ್ಯಕತೆ ಇರುತ್ತೆ. ಆವಾಗ ಮಾತ್ರ ಎಕ್ಸ್ರೇಗಳನ್ನು ಹೇಳ್ತೀವಿ, ಇಲ್ಲ ಅಂತಂದರೆ ಯಾವುದೋ ಎಕ್ಸ್ರೇ ಹೇಳೋದಿಲ್ಲ.
ರೆಡಿ ಅಂತ ಹೇಳಿದ್ರೆ ಡಾಕ್ಟರ್, ಈಗಾಗಲೇ ತಾವು ಹೇಳಿರೋ ರೀತಿ ಪದೇ ಪದೇ ಎಕ್ಸ್ರೇ ತೆಗೆಸ್ಕೊಳ್ಳೋದ್ರಿಂದ ಸಮಸ್ಯೆ ಇದೆ, ಆದರೆ ತೀರಾ ಅವಶ್ಯಕತೆ ಅಂತ ಹೇಳಿದಾಗ ತೆಗೆಸ್ಕೊಳ್ಳೋದ್ರಿಂದ ಏನು ಸಮಸ್ಯೆ ಇಲ್ಲ. ಜೊತೆಗೆ ಅದರ ಪ್ರಮಾಣ ಕೂಡ ಕಮ್ಮಿ ಇರುತ್ತೆ ಡಯಾಗ್ನೈಸ್ಡ್ ಎಕ್ಸ್ರೇ ಅಂತ ಹೇಳಿದ್ರಿ ತಾವು. ಈಗ ದೇಹದ ಬೇರೆ ಬೇರೆ ಭಾಗಗಳಲ್ಲಿ ಎಕ್ಸ್ರೇ ತೆಗ್ಸೋದು ಹೇಗೆ, ಪರೀಕ್ಷೆ ಮಾಡಿಸೋ ಅಂಥದ್ದು, ಅದರಿಂದ ರೆಕಗ್ನೈಸ್ ಮಾಡೋ ಅಂಥದ್ದು ಸಮಸ್ಯೆ ಏನಿದೆ ಅಂತ ಹೇಳೋದು ಸಾಮಾನ್ಯ. ಹೌದು. ಈಗ ಎಕ್ಸ್ರೇ ಹಲ್ಲುಗಳ ಬಳಕೆ ಅಥವಾ ಈ ಹಲ್ಲುಗಳ ಹಿಂಭಾಗದಲ್ಲಿರುವಂಥ ಮೂಳೆಗಳಿಗೆ ಸಂಬಂಧಪಟ್ಟ ಹಾಗೆ ಎಕ್ಸ್ರೇ ತೆಗ್ಸೋವಂಥದ್ದು ವಿಧಾನ ಏನಿದೆ, ಇದು ದೇಹದ ಬೇರೆ ಭಾಗಗಳ ಎಕ್ಸ್ರೇಗಿಂತ ಮೊದಲು ಬಂದಿದ್ದ ಅಥವಾ ನಂತರದಲ್ಲಿ ಬಂದಿದ್ದ, ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀರಾ?
ಹಾಂ, ಮೊದಲು ಈ ಎಕ್ಸ್ರೇ ಅನ್ನೋದು ಹೆಂಗೆ ಉಟ್ಕೋತು, ಇದನ್ನ ಯಾರು ಕಂಡಿಡಿದ್ರು ಅನ್ನೋದನ್ನೊಂದು ಸ್ವಲ್ಪ ಸೂಕ್ಷ್ಮವಾಗಿ ಹೇಳ್ಬಿಡ್ತೀನಿ. ಈಗ ನವೆಂಬರ್ 8 ವರ್ಲ್ಡ್ ಅಥವಾ ವಿಶ್ವ ರೇಡಿಯಾಲಜಿ ಡೇ ಅಂತೇಳಿ ನಾವೆಲ್ಲ ಅದನ್ನು ನೋಡ್ತೀವಿ. ಏನಕ್ಕೆ ಅಂತಂದರೆ ಆ ದಿನನೇ ಈ ಕ್ಷಕಿರಣಗಳನ್ನು ಕಂಡುಹಿಡಿಯಲ್ಪಡ್ತು. ಯಾರಿಂದ ಅಂದರೆ ಸರ್ ವಿಲ್ಹೆಮ್ ಕಾನ್ರಾಡ್ ರೋಯಿಂಜನ್ ಅಂತ ಒಬ್ಬರು ಜರ್ಮನ್ ಫಿಸಿಸಿಸ್ಟ್. ಅವರು ಈ ಎಕ್ಸ್ರೇಗಳನ್ನು ಕಂಡುಹಿಡಿಬೇಕು ಅಂತೇಳಿ ಎಕ್ಸ್ಪೆರಿಮೆಂಟ್ ಮಾಡಿರಲಿಲ್ಲ. ಅದು ಈಗ ನಾವು ಅವರು ಮೊದಲೇ ಅವರು ಫಿಸಿಸಿಸ್ಟು. ಈ ಯಾವ್ದಾದ್ರು ಒಂದು ಗ್ಲಾಸ್ ಟ್ಯೂಬ್ ಮೇಲೆ ಕ್ಯಾಥೋಡ್ ರೇಸು ಅಥವಾ ಆ ಥರದ ಮೇಲೆ ಏನೋ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾಯಿದ್ರು. ಈ ಕ್ಯಾಥೋಡ್ ರೇಯಲ್ಲಿ ಇನ್ನೂ ಏನೇನು ಬದಲಾವಣೆ ಆಗುತ್ತೆ ಅಂತ ನೋಡಿದಾಗ ಅಲ್ಲಿ ಫೋಟೋಗ್ರಫಿಕ್ ಪ್ಲೇಟ್ ಇಟ್ಟಾಗ ಆ ಎಕ್ಸ್ರೇಗಳು ಉಟ್ಕೊಂಡ್ವು. ಯಾವುದೋ ಒಂದು ಎಕ್ಸ್ರೇಗಳು ಬರಕ್ಕೆ ಶುರು ಆಯಿತು ಆ ಫೋಟೋಗ್ರಫಿ ಪ್ಲೇಟ್ ಮೇಲೆ ಈ ಕ್ಯಾಥೋಡ್ ರೇಸ್ ಬಿದ್ದಾಗ. ಸೊ ಇದು ಅದು ಯಾವ ಥರ ಕಿರಣಗಳು ಅಂತ ಅವರಿಗೆ ಗೊತ್ತಾಗಲಿಲ್ಲ. ಸೊ ಅದಕ್ಕೆ ಎಕ್ಸ್ ಅಂತ ಹೆಸರಿಟ್ರು. ಈಗ ಮ್ಯಾಥಮೆಟಿಕ್ಸಲ್ಲಿ ಫೈಂಡ್ ಔಟ್ ಎಕ್ಸ್ ಅಂತ ಅಂತಾರಲ್ಲ, ಅಂದರೆ ಸಮಥಿಂಗ್ which is unknown, ಅದಕ್ಕೇನೆ ಅನ್ನೋನ್ ರೇಸ್ ಅನ್ನೋ ಬದಲಿ ಎಕ್ಸ್ ರೇಸ್ ಅಂತ ಹೆಸರಿಟ್ರು. ಅದನ್ನು ಕನ್ನಡದಲ್ಲಿ ಕ್ಷಕಿರಣ ಅಥವಾ ಎಕ್ಸ್ ಕಿರಣ ಅಂತಾನೆ ಕರಿಬೋದು. ಆಮೇಲೆ ಮುಂದೆ ಇವರು ಕಂಡಿಡಿದ್ರೋದ್ರಿಂದ ನೆಕ್ಸ್ಟ್ ಅದನ್ನು ರೋಯಿಂಜನ್ ರೇಸ್ ಅಂತಾನೆ ಅವರಿಗೆ ನಾಮಕರಣ ಮಾಡಲಾಯ್ತು ಈ ಕಿರಣಗಳಿಗೆ. ಈ ಎಕ್ಸ್ರೇಯಿಂದ ಅವ್ರಿಗೆ ಏನು ತಿಳಿಲ್ಪಡ್ತು ಅಂದರೆ ನಮ್ಮ ದೇಹದಲ್ಲಿರೋ ಮೂಳೆಗಳ ಆಕಾರ ತಿಳಿಯಲ್ಪಡ್ತು. ಅವರು ಒಂದು ಫೋಟೋಗ್ರಫಿ ಪ್ಲೇಟ್ನ ಕೈಯಲ್ಲಿ ಇಟ್ಕೊಂಡು ಆ ಕಿರಣದ ಮಧ್ಯೆ ತರ್ತಾರೆ.
ಆ ಕಿರಣಗಳ ಫೋಟೋಗ್ರಫಿ ಪ್ಲೇಟ್ ಮೇಲೆ ಬಿದ್ದು ಅವ್ರ ಕೈಯಲ್ಲಿರೋ ಬೆರಳುಗಳನ್ನೆಲ್ಲ ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಓಕೆ, ಆ ಮೂಳೆಗಳನ್ನು ನಾವು ನೋಡಬಹುದು ಅನ್ನೋದೊಂದು ವಿಚಾರ ತಿಳಿಯುತ್ತೆ ಅವರಿಗೆ.
ಹ್ಮ್ ಹ್ಮ್
ಸೊ ಇದು ಕಂಡುಹಿಡಿಯೋದ್ರಿಂದನೇ ಅವರಿಗೆ ನೊಬೆಲ್ ಪ್ರಶಸ್ತಿನೂ ಬರುತ್ತೆ.
ಓಕೆ.
ಸೊ ಹಾಗಾಗಿ ಅವರು ಸರ್ ವಿಲಿಯಂ ಕಾನ್ರಾಡ್ ರೋಯಿಂಜನ್ ಆಗ್ತಾರೆ.
ಹ್ಮ್
ಮತ್ತು ಈ ಕಿರಣಗಳನ್ನು ರೋಯಿಂಜನ್ ಕಿರಣಗಳು ಅಂತಲೂ ಮುಂದೆ ಫೇಮಸ್ ಆಗುತ್ತೆ. ಸೊ ಈಗ ಇದನ್ನು ನೆಕ್ಸ್ಟ್ ಎಲ್ಲ ಅಳವಡಿಸ್ಕೊತಾರೆ ಈ ಕ್ಷ ಕಿರಣಗಳನ್ನು?
ಹ್ಮ್
ಮೊದಲು ಮೆಡಿಕಲ್ ಫೀಲ್ಡಲ್ಲೇ ತಗೊಂಡ್ರು, ದೇಹದಲ್ಲಿ ಏನಾದರೂ ಮೂಳೆಯಲ್ಲಿ ಏನಾದರೂ ಸಮಸ್ಯೆ ಆದರೆ ಅಂತ.
ಹ್ಮ್
ಬರ್ತಾ ಬರ್ತಾ ಇದು ಹಲ್ಲುಗಳಿಗೂ ಉಪಯೋಗಕ್ಕೆ ಬಂತು. ಹಲ್ಲುಗಳಿಗೆ ಈಗ ಇದನ್ನು ಇವ್ರು ಕಂಡಿಡಿದಾಗ 1895ನೇ ಇಸುವೆಯಲ್ಲಿ, ಹಾಗೆ ಬರ್ತಾ ಬರ್ತಾ 1900 ಇಸುವೆಯಲ್ಲಿ ಹಾಗೇನೆ ಹಲ್ಲುಗಳ ಮೇಲೆ ಪ್ರಯೋಗ ಮಾಡ್ತಿರ್ಬೇಕಾದ್ರೆ ಹೀಗೆ ಡೆಂಟಿಸ್ಟ್ಗಳು ಇದನ್ನ ಯಾಕೆ ಹಲ್ಲ ಮೇಲೆ ಉಪಯೋಗಿಸ್ಬಾರ್ದು, ಹಲ್ಲುಗಳಲ್ಲಿ ಏನೇನು ಬದಲಾವಣೆ ಆಗುತ್ತೆ, ಯಾಕೆಂದರೆ ಮೂಳೆ ಮತ್ತು ಹಲ್ಲು ಎರಡೂ ಒಂದೇ ಡೆನ್ಸಿಟಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಲ್ಲು ಅಷ್ಟೇ ಗಟ್ಟಿ ಇರುತ್ತೆ, ಮೂಳೆ ಅಷ್ಟೇ ಗಟ್ಟಿ ಇರುತ್ತೆ.
ಹ್ಮ್ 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 ಹ್ಮ್
ಈಗ ಮೂಳೆ ಕಾಣ್ತಾ ಇದೆ ಅಂತಂದರೆ ಹಲ್ಲುಗಳು ಯಾಕೆ ಕಾಣಿಸ್ಬಾರ್ದು, ಹಲ್ಲು ಒಳಗಡೆ ಏನೇನು ಬದಲಾವಣೆ ಆಗಿದೆ ಅಂತ ಏನಕ್ಕೆ ಕಾಣಿಸ್ಬಾರ್ದು ಅಂತ ಯೋಚನೆ ಮಾಡಿ ಇದನ್ನು ಹಲ್ಲಿಂದು ಎಕ್ಸ್ರೇ ತೆಗಿಯೋಕ್ಕೆ ಶುರು ಮಾಡಿದ್ರು.
ಹ್ಮ್
ಆಗ ನಮ್ಮ ಟ್ರೀಟ್ಮೆಂಟಲ್ಲಿ ಅಳವಡಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು.
ಸರಿ. ಹ್ಮ್.
ಸೊ ಮೊದಲು ದೇಹದ ಮೇಲೆ ಉಪಯೋಗಿಸಿದ್ರು, ಆಮೇಲೆ ಹಲ್ಲುಗಳ ಮೇಲೇ ಬಂತು.
ಯಾವ ಯಾವ ಸಂದರ್ಭಗಳಲ್ಲಿ ಹಲ್ಲಿನ ಎಕ್ಸ್ರೇ ತೆಗಿಬೇಕಾಗುತ್ತೆ ಡಾಕ್ಟರ್?
ಹಾಂ, ಈಗ ನಮಗೆ ಹಲ್ಲಿನ ಎಕ್ಸ್ರೇ ತುಂಬ ಅಮೂಲ್ಯವಾದದ್ದು, ಅಂದರೆ ಬೇಕೇ ಬೇಕು ನಮಗೆ. ನಾವು ಹಲ್ಲಿಂದು ಏನೇ ಟ್ರೀಟ್ಮೆಂಟು ಮಾಡೋಕ್ಕಿಂತ ಮುಂಚೆ ಅಲ್ಲಿ ಏನಾಗಿದೆ ಅಂತೇಳಿ ನೋಡೋದಕ್ಕೆ. ಈಗ ಕಾಮನ್ ಆಗಿ ಹಲ್ಲಿನ ಆಸ್ಪತ್ರೆಗೆ ಏನಕ್ಕೆ ಬರ್ತಾರೆ? ಹಲ್ಲು ನೋವು ಅಂತ ಇಟ್ಕೊಂಡು ಬರ್ತಾರೆ. ಹಲ್ಲು ನೋವು ಯಾವ್ಯಾವ ಕಾರಣದಿಂದ ಆಗುತ್ತೆ? ಇಲ್ಲ ಒಂದು ಹುಳುಕಾಗಿ, ಇಲ್ಲ ಹಲ್ಲು ಮುರಿದೋದಾಗ, ಈ ಥರ ಸಂದರ್ಭಗಳಲ್ಲಿ ಹಲ್ಲು ನೋವು ಜಾಸ್ತಿ ಇರುತ್ತೆ. ಇಲ್ಲ ಒಸಡಿನಲ್ಲಿ ಸಮಸ್ಯೆ ಇದ್ದಾಗ ಬರುತ್ತೆ. ಅದರಲ್ಲಿ ಬಾಯಲ್ಲಿ ಒಂದು ಸ್ವಲ್ಪ ಲಕ್ಷಣಗಳು ನಮಗೆ ಕಾಣಿಸುತ್ತೆ. ಈಗ ದಂತ ಹುಳುಕುನೇ ತಗೊಳ್ಳಿ, ಒಂದು ಮಟ್ಟಕ್ಕೆ ಹುಳುಕು ಬಾಯಲ್ಲಿ ನಾವು ಕಂಡುಹಿಡಿಬೋದು. ಆದರೆ ಆ ಹುಳುಕು ಎಲ್ಲಿ ತನಕ ಹೋಗಿದೆ, ಹಲ್ಲಿನ ನರಕ್ಕೇನಾದರೂ ಹೋಗಿದೆನಾ, ಅಥವಾ ನರದ ಕೆಳಗಡೆ ಏನಾದರೂ ಇನ್ಫೆಕ್ಷನ್ ಆಗಿದೆನಾ, ಕ್ಯೂ ಕಟ್ಕೊಂಡಿದೆನಾ, ಅದನ್ನೆಲ್ಲ ನೋಡೋದಕ್ಕೆ ನಮಗೆ ಎಕ್ಸ್ರೇಗಳು ಬೇಕೇ ಆಗುತ್ತೆ. ಹಂಗಂತ ಒಂದು ಹಲ್ಲಿಗೆ ಏನಾದರೂ ಸಮಸ್ಯೆ ಇತ್ತು ಅಂದರೆ ಪೂರಾ ಎಲ್ಲ ಹಲ್ಲುಗಳದ್ದು ಎಕ್ಸ್ರೇ ಮಾಡೋದಿಲ್ಲ. ಅದೊಂದು ಹಲ್ಲಿಗೂ ಎಕ್ಸ್ರೇ ತೆಗೆಯೋ ಫೆಸಿಲಿಟಿ ಇದೆ. ಬರೀ 2 ಹಲ್ಲುಗಳು, 3 ಹಲ್ಲುಗಳು, ಅಕ್ಕಪಕ್ಕ ಹಲ್ಲುಗಳು ಬರ್ಬೋದು. ಬಾಯಿ ಒಳಗಡೆನೆ ಒಂದು ಫಿಲ್ಮ್ ಅಂತ ಹೇಳ್ತೀವಿ, ಅದನ್ನು ಇಟ್ಬಿಟ್ಟು ಎಕ್ಸ್ರೇನ ನಾವು ತೆಗಿತೀವಿ.
ಹ್ಮ್
ಅದ್ರ ಡೋಸೇಜು ತುಂಬ ಕಡಿಮೆ ಇರುತ್ತೆ. ಆ ಥರನೂ ಮಾಡ್ಕೋತೀವಿ. ಈಗ ದಂತ ಹುಳುಕಿಗೆ, ಆಮೇಲೆ ಒಸಡಿನ ಸಮಸ್ಯೆಗಳಿಗೆ, ಅಥವಾ ಹಲ್ಲುಗಳು ಫ್ರ್ಯಾಕ್ಚರ್ ಆದಾಗ, ಮುರಿದೋದಾಗ, ಅಥವಾ ಯಾವ್ದಾರ ಒಂದು ಹಲ್ಲು ಹುಟ್ಟದಲ್ಲೇ ಇದ್ದಾಗ, ಈಗ ಚಿಕ್ಕ ಮಕ್ಕಳಲ್ಲಿ ಸಾಮಾನ್ಯ ತುಂಬ ಅದು ಸಾಮಾನ್ಯವಾಗಿ ನೋಡ್ತೀವಿ.
ಹ್ಮ್ ಹ್ಮ್
ಹಲ್ಲು ಬಂದಿಲ್ಲ ಡಾಕ್ಟ್ರೇ, ಹಾಲಲ್ಲಿ ಬಿದ್ದೋಗಿದೆ, ಬೇರೆ ಹಲ್ಲು ಬರಬೇಕಾಗಿರೋದು ಬಂದಿಲ್ಲ, ಇನ್ನು ಪರ್ಮನೆಂಟಲ್ಲಿ ಬಂದಿಲ್ಲ ಅಂತ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಏನಕ್ಕೆ ಬಂದಿಲ್ಲ, ಅದು ಅದರದ್ದು ಮೊಳಕೆ ಮೂಳೆ ಒಳಗಡೆ ಇದೇನೋ ಇಲ್ವೋ ಅದು ನೋಡೋದಕ್ಕೆ ನಾವು ಎಕ್ಸ್ರೇ ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಅದು ಬರೋ ದಾರಿಯಲ್ಲಿ ಅಥವಾ ಹಲ್ಲು ಹುಟ್ಟೋ ದಾರಿಲಿ ಏನಾದರೂ ಅಡ್ಡ ಬಂದಿದೆನಾ, ಏನಾದರೂ ಸಮಸ್ಯೆ ಇದೆನಾ ಅಂತ ನೋಡೋದಕ್ಕೆ ಬೇಕಾಗುತ್ತೆ.
ಹ್ಮ್
ಇನ್ನೊಂದು ಕೆಲವೊಬ್ಬರಿಗೆ ವಯಸ್ಸಾದಂಗೆ ಆದಂಗೆ ಹಲ್ಲುಗಳು ಮೂಳೆನೂ ಸವಿತಾ ಹೋಗ್ತದೆ. ಅವಾಗ ಹಲ್ಲೆಲ್ಲ ಲೂಸ್ ಆಗ್ತಾ ಹೋಗುತ್ತೆ. ಆ ಮೂಳೆ ಸವಿತಾ ಏನಕ್ಕಾಗಿದೆ, ಎಷ್ಟ್ರ ಮಟ್ಟಿಗಾಗಿದೆ ಅಂತ ಹೇಳ್ಬಿಟ್ಟು ಮೇಲಿಂದು ಕೆಳಗಡೆ ದವಡೆ, ಎರಡೂ ದವಡೆ ಹಲ್ಲುಗಳದ್ದು ಕವರ್ ಆಗೋ ಒಂದು ಎಕ್ಸ್ರೇಗಳು ಇರುತ್ತೆ. ಆ ಕಾರಣಕ್ಕೂ ಬೇಕಾಗುತ್ತೆ ನಮಗೆ ಎಕ್ಸ್ರೇಗಳು. ಆಮೇಲೆ ಇನ್ನೊಂದು ಏನೋ ಒಂದು ಆಕ್ಸಿಡೆಂಟ್ ಆಗಿರುತ್ತೆ, ದವಡೆಗೆ ಏಟು ಬಿದ್ದಿರುತ್ತೆ, ಹೆಂಗೆ ಕೈಕಾಲು ಮೂಳೆ ಮುರಿಯುತ್ತೋ ಹಂಗೆ ದವಡೆಗಳು ಮುರಿದೋಗುತ್ತೆ. ಇಲ್ಲಿ ಒಂದು ಜಾಯಿಂಟ್ ಇದೆ, ಆ ಜಾಯಿಂಟು ಮುರಿದೋಗೋ ಚಾನ್ಸಸ್ ಇರುತ್ತೆ. ಆವಾಗ ಎಕ್ಸ್ರೇ ಬೇಕಾಗುತ್ತೆ ನಮಗೆ. ಎಲ್ಲಿ ಏನಾಗಿದೆ, ನಮ್ಮ ಮುಖದ ಮೂಳೆಗಳು ಮುರಿದೋದಾಗ ಅದು ಕಂಡುಹಿಡಿಯೋದಕ್ಕೆ ಎಕ್ಸ್ರೇ ಬೇಕಾಗ್ತದೆ. ಇನ್ನೊಂದು ಇನ್ನೂ ಮುಂದೆ ಹೋಗ್ಬೇಕು ಅಂತಂದರೆ, ಈಗ ನೀವು ಈ ಟ್ಯೂಮರು ಅಥವಾ ಕ್ಯಾನ್ಸರ್ ಅಂತ ಹೇಳ್ತೀವಿ. ಆ ಕ್ಯಾನ್ಸರ್ ಗಡ್ಡೆ ಮೂಳೆಯಲ್ಲಿದ್ದಾಗ ಅದು ಎಷ್ಟು ಎಷ್ಟು ಯಾವ ಸ್ಥಿತಿಲಿದೆ, ಎಷ್ಟು ಸ್ಪ್ರೆಡ್ ಆಗಿದೆ, ಅದು ನೋಡೋದಕ್ಕೂ ನಮಗೆ ಎಕ್ಸ್ರೇಗಳು ಬೇಕಾಗುತ್ತೆ. ಇದೆಲ್ಲ ಕಾರಣಗಳಿಗೆ ನಮಗೆ ಎಕ್ಸ್ರೇ ಬೇಕಾಗತ್ತೆ. ಅಂದರೆ ಚಿಕ್ಕ ಮಗುವಿನಿಂದ ಹಿಡಿದು ವಯಸ್ಸಾದವ್ರ ತನಕ, ಆಮೇಲೆ ಯಾರಿಗ ಬುದ್ಧಿಮಾಂದ್ಯತೆ ಇರೋರ್ಗು ಕೂಡ, ವೀಲ್ ಚೇರ್ ಮೇಲೆ ಇದ್ರೂ ಪರವಾಗಿಲ್ಲ, ಅವರೆಲ್ಲರಿಗೂ ಹಲ್ಲಿನ ಎಕ್ಸ್ರೇಗಳು ಮಾಡ್ಬೋದು. ಇಂಥವ್ರಿಗೆ ಮಾಡಬಹುದು, ಇಂಥವ್ರಿಗೆ ಮಾಡಬಾರ್ದು ಅಂತ ಇಲ್ಲ, ಅದು ನೋಡಿಕೊಂಡು ನಾವು ಮಾಡ್ತೀವಿ. ಎಕ್ಸ್ರೇ ಅವಶ್ಯಕತೆ ಇದ್ದರೆ ಪ್ರಿಕಾಷನ್ಸ್ ತಗೊಂಡು ಮಾಡ್ತೀವಿ. ಇನ್ನೊಂದು ಗರ್ಭಿಣಿಯರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಅವರು ಏನಾದರೂ ನಾನು ಗರ್ಭಿಣಿ ಆಗಿದ್ದೀನಿ ಅಥವಾ ಆಗಿರಬಹುದು ಅನ್ನೋರಿಗೆ ಮಾತ್ರ ನಾವು ಎಕ್ಸ್ರೇನ ತೆಗಿಯೋದಿಲ್ಲ, ಆದಷ್ಟು ಅವಾಯ್ಡ್ ಮಾಡ್ತೀವಿ. ಯಾಕೆಂದರೆ ಎಕ್ಸ್ರೇಗಳು ಆ ಬೆಳೀತಿರೋ ಭ್ರೂಣ ಅಂತ ಏನು ಮಗು ಅಂತೀವಲ್ಲ, ಗರ್ಭದಲ್ಲಿರೋ ಮಗುಗೆ ಸ್ವಲ್ಪ ಹಾನಿಕರ. ಹಾಗಾಗಿ ಆ ಗರ್ಭಾವಸ್ಥೆಯಲ್ಲಿ ನಾವು ಎಕ್ಸ್ರೇಗಳನ್ನು ಅವಾಯ್ಡ್ ಮಾಡ್ತೀವಿ. ಅಂದರೂ ತೆಗಿಲೇಬೇಕಪ್ಪ, ಯಾವ ತಾಯಿಗೆ ಸಮಸ್ಯೆ ಇದೆ, ತಾಯಿ ಹಲ್ಲಲ್ಲಿ ಏನಾದರೂ ಸಮಸ್ಯೆ ಇದೆ, ನಾವು ನೋಡಲೇಬೇಕು ಅಂದಾಗ ನಾವು ಪ್ರಿಕಾಷನ್ಸ್ ತಗೋತೀವಿ. ಯಾವ ಥರ ಪ್ರಿಕಾಷನ್ಸು ಅಂದರೆ, ನಮ್ಮಲ್ಲಿ ಲೆಡ್ ಏಪ್ರಾನ್ ಅಂತ ಬರುತ್ತೆ. ಅಂದರೆ ಲೆಡ್ ಅನ್ನೋದು ಒಂದು ಮೆಟಲ್, ಅದು ಎಕ್ಸ್ರೇಗಳು ಆ ಮೆಟಲ್ನ ದಾಟ್ಕೊಂಡು ಹೋಗೋದಿಲ್ಲ, ಆ ಮೆಟಲ್ ಅದನ್ನೆಲ್ಲ ಅಬ್ಸಾರ್ಬ್ ಮಾಡ್ಕೊಳತ್ತೆ. ಸೊ ಅದು ಆ ಮೆಟಲಿಂದ ಮಾಡಿರೋ ಏಪ್ರಾನ್ ಸಿಗುತ್ತೆ. ಒಂದು ಈ ಥರ ನಾವು ಕುಕ್ಕಿಂಗ್ ಮಾಡಬೇಕಾದ್ರೆ ಕಟ್ಕೋತೀವಲ್ಲ, ಆ ಥರ ಹಿಂಗೆ ಮುಂದೆ ಈ ಕಡೆ ಆ ಥರ ಏಪ್ರಾನ್ನ ಕಟ್ಕೋತೀವಿ. ಅಂದರೆ ತಾಯಿಯ ಅದು ಏನು ಗರ್ಭದ ಮೇಲೆ ಕವರ್ ಮಾಡುತ್ತೆ. ಅಂದರೆ ಬೇರೆ important organ, even thyroid collar ಅಂತಾನೂ ಬರುತ್ತೆ. ಥೈರಾಯ್ಡ್ ಗ್ಲ್ಯಾಂಡ್, ಥೈರಾಯ್ಡ್ ಗ್ರಂಥಿ ಅಂತ ಹೇಳ್ತೀವಲ್ಲ, ಗಂಟ್ಲ ಹತ್ರ ಇರೋದು, ಅದು ಕವರ್ ಆಗೋ ಒಂದು ಎಲ್ಲ ಶೀಲ್ಡ್ಸ್ ಅಂತ ಬರ್ತವೆ, ಅದನ್ನೆಲ್ಲ ಕವರ್ ಮಾಡ್ತೀವಿ. ಅದನ್ನು ಕವರ್ ಮಾಡಿ ನಾವು ಎಕ್ಸ್ರೇ ತೆಗಿತೀವಿ. ಸೊ ಆವಾಗ ಆ ಎಕ್ಸ್ರೇಗಳು ಅಲ್ಲಿ ಆ ಗ್ರಂಥಿಗೆ ಅಥವಾ ಗರ್ಭದಲ್ಲಿರೋ ಮಗುಗೆ ಹೋಗೋದು ಸ್ವಲ್ಪ ಕಡಿಮೆ ಆಗುತ್ತೆ, ಸ್ವಲ್ಪ ಮಟ್ಟಕ್ಕೆ ಕಮ್ಮಿ ಆಗುತ್ತೆ. ಇದು ಯಾವಾಗ ಅಂದರೆ ಆ ಗರ್ಭಿಣಿಗೆ ಬೇಕೇ ಬೇಕು ಎಕ್ಸ್ರೇ ಅಂದಾಗ. ಇಲ್ಲ ಅಂದರೆ ಗರ್ಭಾವಸ್ಥೆಯಲ್ಲಿ ಆದಷ್ಟು ನಾವು ಎಕ್ಸ್ರೇ ತೆಗಿಯಕ್ಕೆ ಹೋಗೋದಿಲ್ಲ. ಬಟ್ ಕೆಲವೊಬ್ಬರಲ್ಲಿ ಸಮಸ್ಯೆ ಇರ್ತದೆ, ನಾವು ಈ ಪ್ರಿಕಾಷನ್ಸ್ ತಗೊಂಡು ಮಾಡ್ತೀವಿ. ಇನ್ನು ಮಿಕ್ಕಿದ ಎಲ್ಲ ಈ ಬೇರೆ ಇನ್ನೇನೇ ಸಮಸ್ಯೆ ಇದ್ರೂ ನಾವು ಎಕ್ಸ್ರೇ ತೆಗಿಬೋದು.
ಗರ್ಭಾವಸ್ಥೆಯಲ್ಲಿರೋ ಅಂಥವ್ರು ಬಿಟ್ಟರೆ ಇನ್ನು ಎಲ್ರಿಗೂ ಕೂಡ ಎಕ್ಸ್ರೇನ ತೆಗಿಬೋದು. ಹಾಗೇನೆ ಯಾವ್ಯಾವ ಸಂದರ್ಭಗಳಲ್ಲಿ ಹಲ್ಲಿನ ಎಕ್ಸ್ರೇ ಬೇಕಾಗುತ್ತೆ ಅಂತ ಕೂಡ ತಾವು ಈಗಾಗಲೇ ಹೇಳಿದಿರಿ. ಡಾಕ್ಟರ್, ಈಗಾಗಲೇ ಸಾಕಷ್ಟು ಮೆಷಿನ್ಸ್ನ ಬಳಸ್ಕೊಂಡು ಎಕ್ಸ್ರೇಗಳನ್ನು ತೆಗಿತಾ ಇದ್ದಾರೆ. ತುಂಬ ಕಡೆ ಎಕ್ಸ್ರೇ ಮೆಷಿನ್ಸು ಯೂಸಲ್ಲಿದೆ.
ಇಲ್ಲಿವರೆಗೆ ಇರೋ ಅಂಥ ಮೆಷಿನ್ಸ್ ಬಿಟ್ಟು ಅಡ್ವಾನ್ಸ್ಮೆಂಟ್ ಇರೋ ಅಂಥ ಹೊಸ ಮೆಷಿನ್ಗಳೇನಾದರೂ ಸಂಶೋಧನೆ ಆಗಿದೆಯಾ?
ಹೌದು, ಈಗ ದಂತ ಎಕ್ಸ್ರೇ ಈ ಫೀಲ್ಡಲ್ಲಿ ತುಂಬಾನೇ ಸಂಶೋಧನೆಗಳು ಆಗ್ತಾನೆ ಇದ್ದಾವೆ. ಅದರಲ್ಲೂ ಇದು 2000ನೇ ಇಸ್ವಿ, 2010ನೇ ಇಸ್ವಿಯಿಂದ ಒಂದು ಲ್ಯಾಂಡ್ ಮಾರ್ಕ್ ಅಂತಾನೆ ಹೇಳ್ಬೋದು. ತುಂಬ ಸಂಶೋಧನೆಗಳಾಗಿದ್ದಾವೆ. ಮೊದಲು ಬಾಯಿ ಒಳಗಡೆ ಇಟ್ಟು ಬರೀ ಒಂದು 3-4 ಹಲ್ಲುಗಳು ಕವರ್ ಆಗೋಂಗೆ ಒಂದು ಎಕ್ಸ್ರೇ ಇತ್ತು. ಆ ಎಕ್ಸ್ರೇನ ತೆಗೆದಾದ್ಮೇಲೆ ಹೋಗಿ ನಾವು ಪ್ರೊಸೆಸ್ ಮಾಡಬೇಕಾಗಿರ್ತಿತ್ತು. ಅಂದ್ರೆ ಈಗ ನೀವು ಅವಾಗಿನ ಕಾಲದಲ್ಲಿ ಫೋಟೋ ತೆಗೆದು ಆ ರೀಲೆಲ್ಲ ಆದ್ಮೇಲೆ ಪ್ರೊಸೆಸಿಂಗಿಗೆ ಕೊಟ್ಟು ಅದು ನೆಗೆಟಿವ್ ಕೊಟ್ಟು, ಹಾ ಕರೆಕ್ಟ್, ಅದೇ ಥರ ಮಾಡ್ತಾ ಇದ್ವಿ ನಾವು.
ಆ ಲಿಕ್ವಿಡ್ಸ್ ಎಲ್ಲ ಹಾಕಿ ತೊಳಿತಿದ್ರಲ್ಲ ನೆಗೆಟಿವ್ಸ್ನ.
ಒಂದು ಪೇಷಂಟಿಂದ ಎಕ್ಸ್ರೇ ತೆಗೆದ್ಬಿಟ್ಟು ಮತ್ತೆ ನಾವು ಪ್ರೊಸೆಸಿಂಗಿಗೆ ತೊಗೊಂಡೋಗಿ ಪ್ರೊಸೆಸ್ ಮಾಡಿ ಆಮೇಲೆ ಅದರಲ್ಲಿ ಏನಿದೆ ಅಂತ ನೋಡ್ತಾ ಇದ್ವಿ.
ಓಕೆ, ಹಾಂ. ಹ್ಞೂ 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 ಹ್ಞೂ
ಅದು ಮ್ಯಾನ್ಯುಯಲ್ ಮೆಥಡ್. ಇವಾಗ ಎಲ್ಲ ಡಿಜಿಟಲೈಸ್ ಆಗೋಗಿದೆ.
ಹ್ಞೂ
ಅಂದರೆ ನಮಗೆ ಅದು ಆ ಪ್ರೊಸೆಸಿಂಗ್ ಅವಶ್ಯಕತೆನೇ ಇಲ್ಲ.
ಹ್ಞೂ
ಡೈರೆಕ್ಟಾಗಿ ಒಂದು ಫಿಲ್ಮ್ ಬದಲಿ ಒಂದು ಸೆನ್ಸರ್ ಅಂತ ಇರುತ್ತೆ. ಆ ಸೆನ್ಸರ್ನ ಪೇಷಂಟ್ ಬಾಯಿ ಒಳಗೆ ಇಟ್ಟು ಈ ಕ್ಷಾಕಿರಣಗಳನ್ನು ಬಿಟ್ಟರೆ ಆ ಸೆನ್ಸರಿಂದ ಡೈರೆಕ್ಟಾಗಿ ಈ ಕಂಪ್ಯೂಟರ್ ಮಾನಿಟರ್ ಮೇಲೆ ಡೈರೆಕ್ಟಾಗಿ ಹಲ್ಲುಗಳದ್ದು ಇಮೇಜ್ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಸೊ ನಾವು ಅದನ್ನೆಲ್ಲ ಪ್ರೊಸೆಸ್ ಮಾಡೋದು, ಅದನ್ನು ಪೇಷಂಟಿಗೆ ವೇಟ್ ಮಾಡಿಸೋದೆಲ್ಲ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಈ ಸೆನ್ಸರ್ಗಳು ಕಡಿಮೆ ರೇಡಿಯೇಷನನ್ನು ತಗೋತವೆ.
ಹ್ಞೂ ಹ್ಞೂ
ಅದೇನು ಫಿಲ್ಮ್ಕಿನ ಬದಲಿ ಈ ಸೆನ್ಸರ್ಗಳಲ್ಲಿ ಕಡಿಮೆ ಡೋಸೇಜ್ ರೇಡಿಯೇಷನ್ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ಸೊ ಹಾಗಾಗಿ ರೇಡಿಯೇಷನ್ನು ಕಡಿಮೆ ಆಗುತ್ತೆ, ಟೈಮು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ತಕ್ಷಣ ಪೇಷಂಟ್ ಬಾಯೊಳಗಿಟ್ಟು ಎಕ್ಸ್ಪೋಸ್ ಮಾಡಿದ ತಕ್ಷಣ ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ಕಾಣಿಸ್ಬಿಡುತ್ತೆ ಏನು ಸಮಸ್ಯೆ ಇದೆ ಅಂತ.
ಹ್ಞೂ ಹ್ಞೂ ಸಮಸ್ಯೆನ ನೇರವಾಗಿ ಅಲ್ಲೇ ಅಲ್ಲೇ ನೋಡ್ಬೋದು.
ಹಾಗೆ ನೋಡು ಪೇಷಂಟ್ಗೂ ನಾವು ತೋರಿಸ್ಬೋದು, ಆಮೇಲೆ ಸೇವು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಟೈಮು ಉಳಿಯುತ್ತೆ, ರೇಡಿಯೇಷನ್ ಎಕ್ಸ್ಪೋಜರು ಕಡಿಮೆ ಆಗುತ್ತೆ, ಜೊತೆಗೆ ವೇಸ್ಟೇಜು ಕಡಿಮೆ ಆಗುತ್ತೆ.
ಹ್ಞೂ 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 ಹ್ಞೂ
ಈಗ ನಾವು ಎಕ್ಸ್ರೇ ತೆಗೆದ್ಬಿಟ್ಟು ಅದನ್ನು ಕಾಪಿ ಪೇಷಂಟಿಗೆ ಕೊಟ್ಟರೆ ಅವರು ಟ್ರೀಟ್ಮೆಂಟ್ ಆದಮೇಲೆ ಅಥವಾ ಸ್ವಲ್ಪ ವರ್ಷ ಆದಮೇಲೆ ಅದು ವೇಸ್ಟ್, ಅದನ್ನು ಬಿಸಾಕ್ಬಿಡ್ತಾರೆ.
ಹ್ಞೂ ಹೌದು.
ಅದು ಸುಮ್ಮನೆ ವೇಸ್ಟ್, ರೇಡಿಯೇಷನ್ ವೇಸ್ಟ್ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಅದ್ರ ಬದಲು ಈಗ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ಇದ್ದರೆ ನಾವು ಎಷ್ಟು ದಿನ ಬೇಕಾದರೂ ಅದನ್ನು ಸ್ಟೋರ್ ಮಾಡ್ಬೋದು.
ಹೌದು
ಈವನ್ ಕಂಪ್ಯೂಟರ್ ಸ್ಟೋರೇಜು ಫಿಲ್ ಆಯಿತು ಅಂದರೆ ಬೇರೆ ಕಡೆ ಹಾರ್ಡ್ ಡಿಸ್ಕಲ್ಲಿ ಹಾಕೋರು ಇಡ್ಬೋದು.
ಹೌದು ಹೌದು.
ಮುಂದೆ ಎಲ್ಲಾದರೂ ಪೇಷಂಟ್ ಬೇಕಾದಾಗ ಅದು ಏನಿದೆ ಅಂತ ತೆಗೆದು ನೋಡ್ಬೋದು, ಆದರೆ ಇದು ತೆಗಿಬೋದು.
ಮತ್ತೆ ಹಿಸ್ಟ್ರಿ ತೆಗಿಬೋದು. ಹ್ಞೂ
ಅದರಲ್ಲಿ ಏನು ಕಂಪ್ಯೂಟ್ರಲ್ಲಿ ಏನೂ ಹಾಳಾಗೋದಿಲ್ಲ, ನಾವು ಪ್ರಾಪರ್ ಸ್ಟೋರೇಜ್ ಮಾಡ್ಕೊಂಡ್ವಿ ಅಂತ.
ಹ್ಞೂ ಹ್ಞೂ
ಸೊ ಈ ಥರ ಎಲ್ಲ ಅಡ್ವಾನ್ಸ್ಮೆಂಟ್ ಬಂದಿದೆ.
ಹೌದು ಹೌದು. ಹ್ಞೂ
ಸೊ ಚಿಕ್ಕ ಎಕ್ಸ್ರೇಯಿಂದ ಹಿಡಿದು ದೊಡ್ಡ ಪೂರ ತಲೆ ಬುರುಡೆ, ಮುಖದ ಮೂಳೆಗಳದೆಲ್ಲ ಸೇರಿಸಿ ಎಕ್ಸ್ರೇ ಮಾಡುವಂಥದ್ದೆಲ್ಲ ಬಂದಿದೆ ನಮ್ಮ ದಂತದ್ರಲ್ಲೇ, ದಂತ ವಿಭಾಗದಲ್ಲೇನೆ.
ಹ್ಞೂ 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 ಹ್ಞೂ
ಇನ್ನೊಂದೇನು ಒಂದು ಘಟ್ಟ ಅಂತ ಹೇಳ್ಬೋದು ಅಂದರೆ, ಈಗ ನೀವು ಕೇಳಿರ್ತೀರ CT scan ಅಂತ ಕೇಳಿರ್ತೀರ.
ಹ್ಞೂ ಹೌದು.
ಅದು ಏನಾದರೂ ದೇಹದಲ್ಲಿ ಏನಾದರೂ ಸಮಸ್ಯೆ ಆದಾಗ CT scan ಹೇಳಿದ್ದಾರೆ ಅಂತ.
ಹ್ಞೂ
ಅದೇ ಥರ CT scan ನಮ್ಮ ಹಲ್ಲುಗಳಿಗೂ ಬಂದಿದೆ. ನಾವು ಅದಕ್ಕೆ CBCT ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕೋನ್ ಬೀಮ್ CT ಅಂತ ಹೇಳ್ತೀವಿ.
ಹ್ಞೂ
ಕೋನ್ ಬೀಮ್ ಅಂದರೆ ಕೋನ್ ಅಂದರೆ ಅದೊಂದು ಕೋನ್ ಆಕಾರದ್ದು ಎಕ್ಸ್ರೇ ಬೀಮ್ ಆಕಾರದಲ್ಲಿ ಬರ್ತವೆ.
ಹ್ಞೂ ಹ್ಮ್ ಹ್ಮ್
ಎಕ್ಸ್ರೇ ಬೀಮ್ಗಳನ್ನ ಕೋನಾಕಾರದಲ್ಲಿ ಬಿಡ್ತಾರೆ.
ಹ್ಮ್
ಸೊ ಹಾಗಾಗಿ ಕೋನ್ ಬೀಮ್ CT ಅಂತ.
ಹ್ಮ್
ಇದ್ರದ್ದೇನು ವಿಶೇಷತೆ ಅಂತಂದರೆ ಹಲ್ಲುಗಳದ ಪ್ರತಿ ಡೀಟೇಲ್ಸ್, ಒಂದು ಚಿಕ್ಕ ಚಿಕ್ಕ ಸೂಕ್ಷ್ಮ ವಿಚಾರಗಳನ್ನು ಕವರ್ ಮಾಡುತ್ತೆ.
ಹ್ಮ್ ಹ್ಮ್
ಈಗ ಒಂದೇ ಒಂದು ಹಲ್ಲು, ಹಲ್ಲಲ್ಲಿರೋ ಬೇರೆ ಬೇರೆ ಪದರಗಳು, ಹೊರಗಡೆ ಪದರ, ಅದ್ರ ಎರಡನೇ ಪದರ, ಆಮೇಲೆ ಅದರಲ್ಲಿರೋ ನರಗಳು.
ಹ್ಮ್
ಈಗ ನೀವು ರೂಟ್ ಕೆನಾಲ್ ಚಿಕಿತ್ಸೆ ಅಂತ ಕೇಳಿರ್ಬೋದು, ಮಾಡಿಸಿರ್ತೀರ.
ಹೌದು ಹೌದು, ಹ್ಮ್
ಏನಾದರೂ ಹಲ್ಲು ಹುಳುಕು ತುಂಬ ಡೀಪ್ ಆಗಿತ್ತು ಅಂದರೆ ಆ ಚಿಕಿತ್ಸೆ ಕೊಡೋಕ್ಕಿಂತ ಮುಂಚೆ ಹಲ್ಲಿಂದ ನರ ಹೆಂಗಿದೆ, ಬೇರುಗಳು ಹೆಂಗಿದಾವೆ, ಅದನ್ನೆಲ್ಲ ನೋಡೋದಕ್ಕೆ ಈ CBCT ತುಂಬ ಹೆಲ್ಪ್ ಆಗುತ್ತೆ.
ಹ್ಮ್ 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 ಹ್ಮ್
ಇವಾಗ ಇಂಪ್ಲಾಂಟ್ ಅಂತ ಒಂದು ಹೊಸ ಟೆಕ್ನಾಲಜಿ ಬಂದಿದೆ. ಅದ್ರ ಹೇಗೆ ಅಂದರೆ ಅದೊಂದು ಟ್ರೀಟ್ಮೆಂಟು.
ಹ್ಮ್ ಹ್ಮ್
ಈಗ ಏನಾದರೂ ಹಲ್ಲು ಯಾರಾದರೂ ಕಳ್ಕೊಂಡ್ರೆ ಮೊದಲೆಲ್ಲ ಹಲ್ಲಿನ ಡೆಂಚರ್ ಕಟ್ಟಿಸ್ಕೊಳೋರು, ತೆಗೆದಾಕುವಂಥ ಡೆಂಚರು ಅಥವಾ ಆ ಬ್ರಿಡ್ಜ್ ಅಂತ ಮಾಡಿಸ್ಕೊಳೋರು, ಕ್ಯಾಪ್ ಅಂತ ಮಾಡಿಸ್ಕೊಳೋರು.
ಹ್ಮ್ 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 ಹೌದು.
ಇವಾಗ ಆ ಥರ ಇಲ್ಲ. ಆ ಹಲ್ಲಿ ಯಾವ ಜಾಗದಲ್ಲಿ ಹೋಗಿದೆ ಅಲ್ಲ ಅದೇ ಜಾಗಕ್ಕೆ ಇಂಪ್ಲಾಂಟ್ ಅಂತ ಪ್ಲೇಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅಂದರೆ ಅದೊಂಥರ ಸ್ಕ್ರೂ ಥರ ಇರುತ್ತೆ, ಆ ಮೂಳೆ ಒಳಗಡೆ ಹಾಕ್ಬಿಟ್ಟು ಅದಕ್ಕೆ ಕ್ಯಾಪ್ ಹಾಕ್ತಾರೆ.
ಹ್ಮ್
ಈಗ ಅದೊಂಥರ ಆರ್ಟಿಫಿಷಿಯಲ್ ಹಲ್ ಥರ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಕ್ಕಪಕ್ಕದ ಹಲ್ಲಿಗೂ ಏನೂ ಸಮಸ್ಯೆ ಆಗೋದಿಲ್ಲ.
ಹ್ಮ್
ನೀವು ಅದನ್ನು ತೆಗೆದಿಡೋ ಅಂಥ ಅವಶ್ಯಕತೆಯೂ ಇರೋದಿಲ್ಲ.
ಹ್ಮ್ ಹ್ಮ್ ಅದು ಮಾಮೂಲಿ ಹಲ್ ಥರನೇ ಕೆಲಸ ಮಾಡುತ್ತೆ.
ಸೊ ಅದೊಂಥರ ಒರಿಜಿನಲ್ ಕೆಲಸ ಮಾಡುತ್ತೆ.
ಹ್ಮ್
ಸೊ ಈಗ ಇಂಪ್ಲಾಂಟ್ ಟ್ರೀಟ್ಮೆಂಟಿಗೆ ನಮ್ಮ ಈ CBCT x-ray ತುಂಬ ಅವಶ್ಯಕ.
ಹ್ಮ್ ಹ್ಮ್ ಹ್ಮ್
ಅಂದರೆ ಆ ಭಾಗದಲ್ಲಿ ಏನು ಇಂಪ್ಲಾಂಟ್ ಹಾಕಬೇಕು ಅಂತ ಪ್ಲ್ಯಾನ್ ಮಾಡಿರ್ತಾರಲ್ಲ, ಆ ಭಾಗದಲ್ಲಿ ಈ ಸ್ಕ್ಯಾನ್ ಮಾಡಿ ಮೂಳೆ ಹೆಂಗಿದೆ, ಎಷ್ಟು ಉದ್ದ ಇದೆ, ಎಷ್ಟು ಅಗಲ ಇದೆ, ಆ ಮೂಳೆದು ಡೆನ್ಸಿಟಿ ಎಷ್ಟಿದೆ ಅಂತೇಳಿ ಕಂಡುಹಿಡ್ಬೋದು.
ಹ್ಮ್ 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 ಹ್ಮ್
ಅದು ನೋಡಿಕೊಂಡು ನಾವು ಇಂಪ್ಲಾಂಟ್ ಪ್ಲಾನಿಂಗ್ ಮಾಡ್ಬೋದು. ಬರೀ ಒಂದಷ್ಟೇ ಅಲ್ಲ, ಇವನ್ ಪೂರಾ ಬಾಯ್ದು ಇಂಪ್ಲಾಂಟ್ ಪ್ಲಾನಿಂಗ್ ಮಾಡ್ಬೋದು ಜೊತೆಗೆ.
ಹ್ಮ್ ಹ್ಮ್
ಸೊ ಇದೊಂದು ಉಪಯೋಗ, ಇದೊಂದು ತುಂಬ ಚಾಲ್ತಿಯಲ್ಲಿರೋ ಒಂದು ಟ್ರೀಟ್ಮೆಂಟ್ ಪ್ಲ್ಯಾನು.
ಹ್ಮ್ ಹ್ಮ್
ಜೊತೆಗೆ ಏನಾದರೂ ಆಕ್ಸಿಡೆಂಟ್ ಕೇಸ್ಗಳಾದಾಗ, ತುಂಬ ಮೂಳೆಗಳು ಮುರಿದೋದಾಗ CT scan ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
CT scan ಅವಶ್ಯ ಇಲ್ದಲೇ ಇದ್ದಾಗ ಇದನ್ನು ಮಾಡ್ಬೋದು.
ಹ್ಮ್
ಈ CT ಸ್ಕ್ಯಾನಲ್ಲಿ ಸ್ವಲ್ಪ ಡೋಸೇಜ್ ಜಾಸ್ತಿ ಆಗುತ್ತೆ, ಅದೂ ತುಂಬ ಉಪಯೋಗ ಇದೆ.
ಹ್ಮ್
ಈ CBCT ಬರೋಕ್ಕಿಂತ ಮುಂಚೆ ನಾವು CTಗೆ ಹೋಗ್ತಾ ಇದ್ವಿ, ಬಟ್ ಇವಾಗ ಇದು ಬಂದ ಮೇಲೆ ಸ್ವಲ್ಪ ಡೋಸೇಜ್ ಕಡಿಮೆ ಮಾಡ್ಬೋದು.
ಹ್ಮ್ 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 ಹ್ಮ್
ಜೊತೆಗೆ ಇದರ ಬರೀ ಮುಖದಲ್ಲಿ ಅಥವಾ ದವಡೆಗಳಲ್ಲಿ ಏನಾದರೂ ಫ್ರ್ಯಾಕ್ಚರ್ ಆದಾಗ ನಾವು ಇದರಲ್ಲೇ ನೋಡಿಕೊಂಡು ಟ್ರೀಟ್ಮೆಂಟ್ ಮಾಡ್ಕೋಬೋದು.
ಹ್ಮ್ ಹ್ಮ್ ಡೋಸೇಜ್ ಕೂಡ ಕಮ್ಮಿ ಇರೋದ್ರಿಂದ ರೋಗಿಗೆ ಹೆಲ್ಪ್ ಆಗುತ್ತೆ.
ಕಡಿಮೆ ಆಗುತ್ತೆ, ಹೌದು, ಆಮೇಲೆ ನಮ್ದು ಹಲ್ಲಿಂದ ಪ್ರತಿ ಡೀಟೇಲು ಕಾಣಿಸುತ್ತೆ. ಅದು CT ಸ್ಕ್ಯಾನಲ್ಲಿ ಅಷ್ಟು ಕಾಣಿಸೋದಿಲ್ಲ.
ಹ್ಮ್ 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 ಹ್ಮ್
ಇದರಲ್ಲಾದರೆ ನಮ್ಮ ಹಲ್ಲಿಂದು ಪ್ರತಿ ಡೀಟೇಲ್ ಕಾಣಿಸುತ್ತೆ.
ಹ್ಮ್
ಈಗ ಒಬ್ಬ ಪೇಷಂಟಿಗೆ ಬರೀ ಹಲ್ಲಿಂದು ಒಂದು ಭಾಗ ಮುರಿದೋಗಿರ್ಬೋದು, ಆವಾಗ CT scan ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಈ CBCT ತುಂಬ ಉಪಯೋಗಕ್ಕೆ ಬರುತ್ತೆ. ಎಷ್ಟು ಫ್ರ್ಯಾಕ್ಚರ್ ಇದೆ, ಯಾವ ಲೆವೆಲಲ್ಲಿ ಫ್ರ್ಯಾಕ್ಚರ್ ಇದೆ ಅಂತೇಳಿ ಈಸಿಯಾಗಿ ಕಂಡುಹಿಡಿಬೋದು.
ಹ್ಮ್ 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 ಹ್ಮ್
ಅದೇ ಒಂದು ರೀಸೆಂಟ್ ಅಡ್ವಾನ್ಸ್ಮೆಂಟು.
ಹ್ಮ್
ಇನ್ನೊಂದು ಇವಾಗ MRIನೂ ತರ್ತಾ ಇದ್ದಾರೆ.
ಹ್ಮ್
ಈಗ ಮ್ಯಾಗ್ನೆಟಿಕ್ ರೆಸೋನೆನ್ಸ್ ಇಮೇಜಿಂಗ್ ಅಂತ ಹೇಳ್ತೀವಿ.
ಹ್ಮ್
ಅದು ದೇಹದಲ್ಲಿ ಏನಾದರೂ ಸಮಸ್ಯೆ ಆದರೆ ಮೂಳೆಗಳಲ್ದಲೆ ಬೇರೆ ಸಾಫ್ಟ್ ಟಿಶ್ಯೂಸ್ ಅಂತ ಹೇಳ್ತೀವಿ, ಮೃದು ಸ್ಟ್ರಕ್ಚರ್ಸ್,
ಹ್ಮ್ ಹ್ಮ್ ಜೀವಕೋಶಗಳು.
ಅವುಗಳಿಗೆ ಏನಾದರೂ ಸಮಸ್ಯೆ ಆದರೆ MRI ತಗೋತೀವಿ.
ಹ್ಮ್
ಇವಾಗ ಈಗ ನಾನಿಲ್ಲಿ TM joint ಅಂತ ಹೇಳ್ತೀನಿ. ಈ ಜಾಯಿಂಟಲ್ಲಿ ಒಂದು ಡಿಸ್ಕ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಡಿಸ್ಕ್ ನೋಡೋದಕ್ಕೆ MRI ನಾವು ಅಡ್ವೈಸ್ ಮಾಡ್ತೀವಿ ಪೇಷಂಟ್ಗಳಿಗೆ.
ಹ್ಮ್ ಹ್ಮ್
ಆ ಡಿಸ್ಕಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಅದರ ಆಕಾರ ಏನಾದರೂ ಚೇಂಜ್ ಆಗಿದ್ದರೆ, ಆ ಜಾಯಿಂಟಲ್ಲಿ ಏನಾದರೂ ನೋವು ಬರ್ತಾ ಇದ್ದರೆ ಆವಾಗ ಆ MRI ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಇದೆಲ್ಲ ರೀಸೆಂಟ್ ಅಡ್ವಾನ್ಸ್ಮೆಂಟ್ ನಮ್ಮದು ಅಲ್ಲಿನ ಎಕ್ಸ್ರೇಗಳಲ್ಲಿ.
ಹ್ಮ್ ಹ್ಮ್. ಅಲ್ಲಿಗೆ ಸಮಯ ಮತ್ತು ಖರ್ಚು ಉಳಿಸುವಂಥ ಸಾಕಷ್ಟು ಅಡ್ವಾನ್ಸ್ಡ್ ಮೆಥಡ್ಸ್ ಈಗ ದಂತ ವಿಕಿರಣಶಾಸ್ತ್ರದಲ್ಲೂ ಇದೆ ಅಂದಂಗಾಯಿತು.
ಹೌದು ಹೌದು, ಇದೆ, ಕರೆಕ್ಟ್ ಇದೆ, ಹೌದು ಹೌದು.
ಡಾಕ್ಟರ್, ಇಲ್ಲಿವರೆಗೂ ನಮಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಹಲ್ಲುಗಳಿಗೆ ಎಕ್ಸ್ರೇ ಬೇಕಾ, ಅದರ ಅವಶ್ಯಕತೆ ಇದೆಯಾ ಅನ್ನೋದ್ರಿಂದ ಹಿಡಿದು ಇತ್ತೀಚಿನ ಸಂಶೋಧನೆಗಳ ಬಗ್ಗೆ ಕೂಡ ವಿಸ್ತಾರವಾಗಿ ಮಾತಾಡಿದ್ರಿ. ನಮ್ಮ ಕೇಳುಗರಿಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ ನಿಮಗೆ ರೇಡಿಯೋ ಸಿದ್ಧಾರ್ಥ ಹಾಗೂ ಕೇಳುಗರ ಪರವಾಗಿ ಧನ್ಯವಾದಗಳು.
ಧನ್ಯವಾದಗಳು ಶ್ವೇತಾ ಅವರೇ. ನಮಗೂ ಈ ನಿಮ್ಮ ಸ್ಟುಡಿಯೋಗೆ ಬಂದು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.